ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಯ ಈ ಒಂದು ಮಂತ್ರದಿಂದ ನಾವು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊಬಹುದಾಗಿರುತ್ತೆ. ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಇಚ್ಛೆಗಳಿದ್ರೂ ಕೂಡ ಅದನ್ನು ಪೂರ್ಣ ಮಾಡ್ಕೊಬೇಕು ಅಂದರೆ ದೈವಾನುಗ್ರಹದ ಜೊತೆಗೆ ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ಮೈಂಡ್ ಕೂಡ ಪಾಸಿಟಿವ್ ಆಗಿ ವರ್ಕ್ ಮಾಡಬೇಕಾಗತ್ತೆ. ಹಾಗಿದ್ರೆ ಆ ಒಂದು ಆಂಜನೇಯ ಸ್ವಾಮಿಯ ಮಂತ್ರ ಯಾವುದು, ಹಾಗೆ ನಾವು ಮೈಂಡನ್ನು ಪಾಸಿಟಿವ್ ಆಗಿ ಮನಸ್ಸನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ, ಹಾಗೆ ಹೈ ವೈಬ್ರೇಷನಲ್ಲಿ ನಾವು ಇರೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋ ಮೂಲಕನೇ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದ್ರಿಂದ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನನ್ನೇ ಸಾಧಿಸಬೇಕು ಅಂತಿದ್ದೀರೋ ಅಥವಾ ಏನನ್ನೇ ಪಡ್ಕೊಬೇಕು ಅಂತಿದ್ದೀರೋ ಅದನ್ನು ನಾನು ಹೀಗೆ ಹೇಳೋ ಟಿಪ್ಸ್ಗಳ ಮೂಲಕ ನೀವು ಅದನ್ನು ಪಾಲಿಸ್ತಾ ಬರೋದ್ರಿಂದ ಕೂಡ ನೀವು ಖಂಡಿತವಾಗ್ಲೂ ಅದನ್ನು ಪಡ್ಕೊಂಡೇ ಪಡ್ಕೊತೀರಾ, ಹಾಗೆ ಸಿದ್ಧಿಸ್ತೀರಾ ಅಂತಲೇ ಹೇಳ್ಬೋದು. ಅದನ್ನು ತಿಳ್ಕೊಬೇಕು ಅನ್ನೋದಾದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾಕಂದರೆ ನೀವು ವಿಡಿಯೋನ ಸ್ಕಿಪ್ ಮಾಡಿದಾಗ ನಾನು ಕೆಲವೊಂದು ಅಂಶಗಳನ್ನು ಹೇಳಿರ್ತೀನಿ, ಟಿಪ್ಸ್ಗಳನ್ನು ಹೇಳಿರ್ತೀನಿ, ಅದು ಮಿಸ್ ಆಗುತ್ತೆ. ಆಗ ನೀವು ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ನೀವು ಏನನ್ನು ಕೂಡ ಸಾಧಿಸೋದಕ್ಕಾಗೋದಿಲ್ಲ. ನಾನು ಹೇಳಿರೋ ಟಿಪ್ಸನ್ನು ನೀವು ಫಾಲೋ ಮಾಡಬೇಕು ಅನ್ನೋದಾದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಹಾಗೆ ನಾವು ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಾಗಲೂ ಕೂಡ ನಾವು ಮನಸ್ಸನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳೋದ್ರಿಂದ ನಾವು ಆ ಕೆಲಸದಲ್ಲಿ ಜಯವನ್ನು ಸಾಧಿಸಬಹುದು. ಯಾಕಂದರೆ ಎಲ್ಲದಕ್ಕೂ ಕೂಡ ನಮ್ಮ ಮನಸ್ಸೇ ಮುಖ್ಯವಾಗಿ ಕಾರಣ ಅಂತಲೇ ಹೇಳ್ಬೋದು. ನಾವು ಏನನ್ನು ಮನಸ್ಸಲ್ಲಿ ಅಂದ್ಕೊತೀವಿ ಹಾಗೆ ನಡೆಯುತ್ತೆ. ನಾವು ಪಾಸಿಟಿವ್ ಆಗಿ ಅಂದ್ಕೊಂಡ್ರೆ ಪಾಸಿಟಿವ್ ಆಗಿ, ನೆಗೆಟಿವ್ ಆಗಿ ಅಂದ್ಕೊಂಡ್ರೆ ನೆಗೆಟಿವ್ ಆಗಿ ನಡೆಯುತ್ತೆ. ಕೆಲವೊಂದ್ಸಲ ನೀವು ನೋಡಬಹುದು, ಓವರ್ ಥಿಂಕ್ ಮಾಡೋರು ತುಂಬಾ ಈ ರೀತಿಯಾಗಿ ನಡೆಯುತ್ತೆ ಅಂತ ಮುಂಚೆನೇ ಹೀಗೆ ನಡೆಯುತ್ತೆ ಅಂತ ಓವರ್ ಥಿಂಕ್ ಮಾಡ್ತಾರೆ, ಅದು ಹಾಗೆ ಆಗುತ್ತೆ. ಅದೇ ರೀತಿಯಾಗಿ ಓವರ್ ಥಿಂಕ್ ಮಾಡಿರೋ ರೀತಿಯಲ್ಲೇ ನಡೆಯುತ್ತೆ. ಸೊ ಇದರಲ್ಲಿ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಇದರಲ್ಲಿ ನೋಡಿ ನೀವು ಈಗ ಅವರು ನೆಗೆಟಿವ್ ಆಗಿ ಓವರ್ ಥಿಂಕ್ ಮಾಡ್ತಾರೆ ಹೆಚ್ಚಾಗಿ. ನೆಗೆಟಿವ್ ಆಗಂದರೆ ಅದು ನಮಗೆ ಅದು ಸಿಗೋದಿಲ್ಲ, ಈ ರೀತಿ ಆಗುತ್ತೆ, ಅದು ನಮ್ಗೆ ಕೈ ಬಿಟ್ಟು ಹೋಗುತ್ತೆ ಅಂತ ಈ ರೀತಿಯಾಗಿ ಥಿಂಕ್ ಮಾಡ್ತಾರೆ. ಹೆಚ್ಚಾಗಿ ಅದೇ ರೀತಿಯಾಗಿ ಇಮ್ಯಾಜಿನೇಷನ್ ಕೂಡ ಮಾಡ್ಕೊತಾ ಥಿಂಕ್ ಮಾಡ್ತಾ, ಸೊ ಅವ್ರು ಏನು ಥಿಂಕ್ ಮಾಡಿರ್ತಾರೆ ಅದೇ ರೀತಿಯಾಗಿ ನೆಗೆಟಿವ್ ಆಗಿ ಮುಂದೆ ಫ್ಯೂಚರಲ್ಲೂ ಕೂಡ ನಡೆಯುತ್ತೆ. ಅಂದರೆ ಅವ್ರು ಅನ್ಕೊತಾರೆ ಅನ್ ಆ ರೀತಿಯಾಗಿ ನಡೆದಿರುತ್ತೆ ಅವ್ರ ಲೈಫಲ್ಲಿ. ಆ ಒಂದು ದಿನ ಅನ್ಕೊತಾರೆ, ನೋಡಿ ಈಗ ನಾನು ಮೊದಲೇ ಅಂದ್ಕೊಂಡಿದ್ದೆ ಈ ರೀತಿ ಆಗುತ್ತೆ, ಈ ರೀತಿಯಾಗಿ ನಮಗೆ ಸುತ್ತ ಇರೋ ಜನ ಕೂಡ ಮೋಸ ಮಾಡ್ತಾರೆ, ಈ ರೀತಿಯಾಗಿ ನಮ್ಮ ನಮ್ಮದವ್ರು ನಮ್ಮನ್ನು ಬಿಟ್ಟು ಹೋಗ್ತಾರೆ, ಅಥವಾ ದುಡ್ಡಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಈ ರೀತಿಯಾಗಿ ನನಗೆ ನಡೆದೇ ನಡೆಯುತ್ತೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ ನೆಗೆಟಿವ್ ಆಗಿ, ಅದೇ ರೀತಿಯಾಗಿ ಆಯಿತು ನೋಡು ಅಂತ ಹೇಳ್ತಾರೆ. ಸೊ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನೇ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಇಮ್ಯಾಜಿನೇಷನ್ ಮಾಡಿ. ಅದೇ ರೀತಿಯಾಗಿ ಪಾಸಿಟಿವ್ ಆಗಿ ನಿಮ್ಮ ಮೈಂಡ್ಸೆಟ್ಟಲ್ಲಿ ನಿಮಗೆ ಆಲ್ರೆಡಿ ಈ ರೀತಿಯಾಗಿ ಪಾಸಿಟಿವ್ ಆಗಿ ನಡೆದಿದೆ ಅಂತ ಅಂದ್ಕೊಳ್ಳಿ. ನೆಗೆಟಿವ್ ಆಗಿ ಹೇಗೆ ಅನ್ಕೋತೀರಾ ಅದೇ ರೀತಿ ಪಾಸಿಟಿವ್ ಆಗಿ ಟರ್ನ್ ಮಾಡಿ. ಯಾಕಾಗೋದಿಲ್ಲ ನಿಮ್ಮ ಲೈಫಲ್ಲಿ? ಎಲ್ಲ ರೀತಿಯಾಗಿ ಪಾಸಿಟಿವ್ ಆಗಿ ಹಾಗೆ ಆಗುತ್ತೆ. ಆದರೆ ನೀವು ನೆಗೆಟಿವ್ ಥಿಂಕ್ ಮಾಡೋದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಬೇಕಷ್ಟೇ. ಅದೇ ಮೇನು ನಮ್ಮ ಕೈಯಲ್ಲೇ ಇರೋದು. ನೀವು ನೆಗೆಟಿವ್ ಆಗಿ ಮಾಡಿದ್ರೆ ನೆಗೆಟಿವ್ ಆಗುತ್ತೆ, ಪಾಸಿಟಿವ್ ಆಗಿ ಮಾಡಿದ್ರೆ ಪಾಸಿಟಿವ್ ಆಗುತ್ತೆ. ನಿಮ್ಮ ಮೈಂಡನ್ನು ನೀವೇ ಕಂಟ್ರೋಲ್ ಮಾಡಬೇಕು, ನಿಮ್ಮ ಮನಸ್ಸನ್ನು ನೀವೇ ಕಂಟ್ರೋಲ್ ಮಾಡ್ಕೊಬೇಕು. ಹೈಯಾಗಿ ನೀವು ಯಾವಾಗಲೂ ಎನರ್ಜಿನ ಇಟ್ಕೊಳ್ಳೋದ್ರಿಂದ, ಅಂದರೆ ಖುಷಿಯಾಗಿರಬೇಕು. ಯಾವುದೇ ಒಂದು ಚಿಂತೆ ಇದ್ರೂ ಕೂಡ ಬಿಟ್ಟಾಕಿ, ಇದು ಈ ಕ್ಷಣಕ್ಕಷ್ಟೇ, ಮುಂದಕ್ಕೆ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ನೀವು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡಿ. ಪಾಸಿಟಿವ್ ಆಗಿ ನಿಮ್ಮ ನೆಗೆಟಿವ್ ಯೋಚನೆಗಳನ್ನು ಪಾಸಿಟಿವ್ ಆಗಿ ಟರ್ನ್ ಮಾಡಿ ಅಷ್ಟೇ. ಜೊತೆಗೆ ಒಂದು ನಿಮ್ಮ ವಯಸ್ಸು ಎಷ್ಟಿದೆ ಅಷ್ಟು ನಿಮಿಷಗಳ ಕಾಲ ಮೆಡಿಟೇಷನ್ನ ಮಾಡ್ತಾ ಬನ್ನಿ ಪ್ರತಿನಿತ್ಯವೂ ಕೂಡ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಹೆಚ್ಚಾಗಿ ಮೂರು ಇಪ್ಪತ್ತರಿಂದ ಆರು ಗಂಟೆ ಒಳಗೆ ನೀವು ಯಾವೊಂದು ಸಮಯದಲ್ಲಾದರೂ, ಅಂದರೆ ಮೂರು ಇಪ್ಪತ್ತರಿಂದ ಆರು ಗಂಟೆಯಲ್ಲಿ ಯಾವ ಒಂದು ಸಮಯದಲ್ಲಾದರೂ ನೀವು ಮೆಡಿಟೇಷನ್ನ ಮಾಡ್ತಾ ಹೋಗ್ಬೋದು. ನಿಮಗೆ ಗೊತ್ತಿಲ್ಲದೆ ನೀವು ಆಧ್ಯಾತ್ಮಕ್ಕೆ ಎಂಟ್ರಿ ಆಗ್ತೀರಾ, ಹಾಗೆ ಪಾಸಿಟಿವ್ ಎನರ್ಜಿನ ನೀವು ರಿಸೀವ್ ಮಾಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಚಕ್ರಗಳೆಲ್ಲ ಬ್ಯಾಲೆನ್ಸಿಗೆ ಬಂದು ಎನರ್ಜಿ ರೈಸ್ ಆಗ್ತಾ ಆಗ್ತಾ ನಿಮಗೆ ಪಾಸಿಟಿವ್ ಆಗಿ ನೀವು ಏನೇ ಥಿಂಕ್ ಮಾಡಿದ್ರು ಕೂಡ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಈಗೊಂದು ಆಂಜನೇಯ ಮಂತ್ರವನ್ನು ತಿಳಿಸ್ತೀನಿ. ಈ ಒಂದು ಮಂತ್ರವನ್ನು ಕೂಡ ಪ್ರತಿನಿತ್ಯವೂ ಕೂಡ ತಪ್ಪದೆ ಪಠಿಸಿ ಅಂತಲೇ ಹೇಳ್ತೀನಿ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತಂ ಹನುಮಾನ್ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತಂ ಹನುಮಾನ್ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತಂ ಹನುಮಾನ್ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ. ಹೀಗೆ ಈ ಒಂದು ಮಂತ್ರವನ್ನು ನಾವು ಪ್ರತಿನಿತ್ಯವೂ ಕೂಡ ನಲವತ್ತು ದಿನಗಳ ಕಾಲ ಸಾವಿರದ ನೂರು ಬಾರಿ ಪಠಿಸ್ತಾ ಬರೋದ್ರಿಂದ ನಮ್ಮ ಕಾರ್ಯಗಳು ಖಂಡಿತವಾಗ್ಲೂ ಈಡೇರುತ್ತೆ ಅಂತಲೇ ಹೇಳಬಹುದು. ನಾನು ಹೇಳೋ ಟಿಪ್ಸನ್ನು ಫಾಲೋ ಮಾಡಿಕೊಂಡು ನೀವು ಈ ಒಂದು ಹನುಮಾನ್ ಮಂತ್ರವನ್ನು, ಅಂದರೆ ಹನುಮಾನ್ ಕಾರ್ಯಸಿದ್ಧಿ ಮಂತ್ರವನ್ನು ಪಠಿಸ್ತಾ ಬರೋದ್ರಿಂದ ನಮ್ಮ ಮನಸ್ಸಿನ ಇಚ್ಛೆಗಳು ಈಡೇರುತ್ತೆ ಅಂತಲೇ ಹೇಳಬಹುದು. ಹಾಗೆ ಈ ಒಂದು ಮಂತ್ರವನ್ನು ಯಾರು ಬೇಕಾದರೂ ಪಠಿಸ್ಬಹುದು. ಆದರೆ ನಾನ್ ವೆಜ್ಜನ್ನು ತಿಂದು ಪಠಿಸಬೇಡಿ. ಹಾಗೆ ಮುಟ್ಟಾದಂಥ ಸಮಯದಲ್ಲಿ ಹೆಣ್ಮಕ್ಳು ಪಠಿಸಬೇಡಿ. ಆ ಒಂದು ಸಮಯದಲ್ಲಿ ಸ್ಕಿಪ್ ಮಾಡಿ ನಂತರದ ದಿನಗಳಲ್ಲಿ ನೀವು ಈ ಒಂದು ಆಂಜನೇಯ ಕಾರ್ಯಸಿದ್ಧಿ ಮಂತ್ರವನ್ನು ಪಠಿಸಬಹುದು. ಆದರೆ ನಾನು ಹೇಳಿರುವಂಥ ಟೆಕ್ನಿಕನ್ನು ಪ್ರತಿನಿತ್ಯವೂ ಕೂಡ ಬಿಡದೆ ಮಾಡಿ. ಅದಕ್ಕೆ ಯಾವುದೇ ರೀತಿಯ ನಿಯಮಗಳಿರೋದಿಲ್ಲ. ನೀವು ಆ ರೀತಿ ಮಾಡ್ಕೊಂಬರೋದ್ರಿಂದ ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತಾ ನಿಮ್ಮ ಚಕ್ರಗಳು ಬ್ಯಾಲೆನ್ಸಿಗೆ ಬಂದು ಎನರ್ಜಿ ರೈಸ್ ಆಗ್ತಾ ಆಗ್ತಾ ನಿಮ್ಮ ಒಂದು ಎನರ್ಜಿ ಏನಿರುತ್ತೆ ಆ ಎನರ್ಜಿಗಳೆಲ್ಲ ಅನ್ಲಾಕ್ ಆಗ್ತಾ ಹೋಗುತ್ತೆ. ನಿಮ್ಮ ಬಾಡಿನಲ್ಲಿ ಯಾವುದೇ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ಇದ್ದರೂ ಕೂಡ ಅದು ದೂರ ಆಗುತ್ತೆ ಅಂತಲೇ ಹೇಳ್ಬಹುದು. ನಿಮ್ಮ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ನೀವು ಸಕ್ಸಸ್ಸನ್ನು ಪಡ್ಕೊಳ್ತಾ ಹೋಗ್ತೀರಾ. ಏನನ್ನೇ ನೀವು ಅಂದ್ಕೊಂಡ್ರೂ ಕೂಡ ಅದು ನಡೆದೇ ನಡೆಯುತ್ತೆ. ನೀವು ಪಾಸಿಟಿವ್ ಆಗಿ ಅಂದ್ಕೊಂಡ್ರೂ ನಡೆಯುತ್ತೆ, ನೆಗೆಟಿವ್ ಆಗಿ ಅಂದ್ಕೊಂಡ್ರೂ ನಡೆಯುತ್ತೆ. ಆ ಒಂದು ಶಕ್ತಿ ನಿಮಗೆ, ಆ ಒಂದು ಎನರ್ಜಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ನನ್ನ Geethajvlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡಬಹುದಾಗಿರುತ್ತೆ, ಮಾಹಿತಿಗಳನ್ನು ತಿಳ್ಕೊಬಹುದಾಗಿರುತ್ತೆ. ಹಾಗೆ ಯಾರಿಗೆಲ್ಲ ಕಷ್ಟ ಇದೆ ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ thank you for watching.